ಸ್ನೇಹಿತರಾದಂಥ ಶ್ರೀನಗರ್ ಕಿಟ್ಟಿ ಹಾಗೂ ಜಪಾನ್ ಅವರ ಆ, SanjuWedsGeeta two release ಆಗ್ತಾ ಇದೆ. ಅದ್ರದ್ದು ಒಂದು ಹಾಡು ಮಳೆ ಅಂತ ಬಾ. ಕವಿರಾಜ್ ಅವರು ಸಾಹಿತ್ಯ ಬರ್ದಿದ್ದೀರಿ, ಅತ್ಯುತ್ತಮವಾಗಿ ಬರ್ದಿದ್ದೀರಿ. ಅಂಡ್ ಸತ್ಯ ಹೆಗಡೆ ಬಹಳ ಚೆನ್ನಾಗಿ ಮಾಡಿದ್ರಿ ಡಿ ಒ ಪಿ ಕೆಲಸ and music and B Sridhar. ಮುಸ್ಸಂಜೆ ಮಾತು ಯಾರು ಮರೀತಾರೆ ಹೇಳಿ? I wish the team, entire team, all the very best. And ಈ ಹಾಡು ಮಳೆ ಅಂತ ಬಾ ಹಾಡನ್ನ ಲಾಂಚ್ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಖುಷಿ ಇದೆ ನನಗೆ. ಸಂಜು ವೆಡ್ಸ್ ಗೀತಾ ಬಹಳ ಚೆನ್ನಾಗಿ ಓಡಿತ್ತು. ಈ ಚಿತ್ರ ಕೂಡ ಅದಕ್ಕಿಂತ ದೊಡ್ಡ ರೀತಿಯಲ್ಲಿ ಓಡಿ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನ ಕಾಣಲಿ ಅಂತ ಹೇಳ್ತಾ, wish Sanju weds Geetha part two all the very best. And ಮಳೆ ಅಂತ ಬಾ ಈ ಹಾಡನ್ನ ಕೇಳಿ ಆನಂದಿಸಿ. ಸ್ನೇಹಿತರಾದಂಥ ಶ್ರೀನಗರ್ ಕಿಟ್ಟಿ ಹಾಗೂ ಜಪಾನ್ ಅವರ ಆ, SanjuWedsGeeta two release ಆಗ್ತಾ ಇದೆ. ಅದ್ರದ್ದು ಒಂದು ಹಾಡು ಮಳೆ ಅಂತ ಬಾ. ಕವಿರಾಜ್ ಅವರು ಸಾಹಿತ್ಯ ಬರ್ದಿದ್ದೀರಿ, ಅತ್ಯುತ್ತಮವಾಗಿ ಬರ್ದಿದ್ದೀರಿ. ಅಂಡ್ ಸತ್ಯ ಹೆಗಡೆ ಬಹಳ ಚೆನ್ನಾಗಿ ಮಾಡಿದ್ರಿ ಡಿ ಒ ಪಿ ಕೆಲಸ and music and B Sridhar. ಮುಸ್ಸಂಜೆ ಮಾತು ಯಾರು ಮರೀತಾರೆ ಹೇಳಿ? I wish the team, entire team, all the very best. And ಈ ಹಾಡು ಮಳೆ ಅಂತ ಬಾ ಹಾಡನ್ನ ಲಾಂಚ್ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಖುಷಿ ಇದೆ ನನಗೆ. ಸಂಜು ವೆಡ್ಸ್ ಗೀತಾ ಬಹಳ ಚೆನ್ನಾಗಿ ಓಡಿತ್ತು. ಈ ಚಿತ್ರ ಕೂಡ ಅದಕ್ಕಿಂತ ದೊಡ್ಡ ರೀತಿಯಲ್ಲಿ ಓಡಿ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನ ಕಾಣಲಿ ಅಂತ ಹೇಳ್ತಾ, wish Sanju weds Geetha part two all the very best. And ಮಳೆ ಅಂತ ಬಾ ಈ ಹಾಡನ್ನ ಕೇಳಿ ಆನಂದಿಸಿ.